ಸಾದದ ಬನ್ನಿ ಮಿತ್ತೆ ಅಲ್ಲಾಹನ ಹೊಸದ ಬಿಟ್ಟಿದ್ನ ರಬಬಾ ನಿಯಾ ಅಸ್ಲ ಕೊಡೆಕನ ಕೊಡ್ಬೇಕು ಕೊಡೆಕ ಮೆಹರತ್ ಬರಲಿ ಸಾದಾ ಮೆಹರತ್ ಬರಲಿ ಅಲ್ಲಾಹನ ಸಂಪೂರ್ಣ ಬಿಟ್ಟಿದ್ನ ಬಿಟ್ಟಿದನ ರಬಬಾ ಜೇಕುಲ್ ನೇ ಮಾಬೂದ್ ಲಾಹಿ ಜಾನ್ ನ ಆರೆ ರೆಡ್ಮೂನ್ ನಾಸಿ ಒಂದು ಮದರ ಮಾದರಿ ಕಲಮಕ್ಕೆ ಕೊಡ್ಬೇಕು ಆ ಅಲ್ಲಾಹನ ಮಾತು ಇನ್ನು ಕೇಳೋಣ ಅಲ್ಲಾಹನ ಹೈಜೇನೇ ಅಂತ ಹೇಳೋಣ ಸಮಸ್ತ ಅಲ್ಲಾಹನ ಮಹಾಜಾದ್ ಜಾದ್ ಮಿಲೇಗಳ ಶರ್ತದ ಮಕ್ಕೊಂಡ ಅಲ್ಲಾಹನ ಕಮ ಬೆಜಿತೊಂದು ಪ್ರತೀ ಜಾಗವಂತರಾಯ ಮುಸ್ಲಿಮರ ಇಸ್ಲಾಮದಗಳ ಮದರಸ್ಥಾಯ ನೈತಿಕ ಹಾಗೂ ಮೌಲ್ಯದ ದೃಷ್ಟಿಯಿಂದ ನಾಯಕವಾದ ನೀತಿ ಅದರ ಚಲಾಯಿಸದ ಒಂದು ಹೆಚ್ಚಾನೇ ಇನ್ನು ಮಾತ್ರವೇ ಏನಾದರೂ ಬದಲಾವಣೆ ಆಗಬಹುದು ಅದರಲ್ಲಿ ಹಾಕಿರುವ ಒಂದು ಸತ್ಯ ಅದಕ್ಕೆ ದುಷ್ಟರು ಉಪಯೋಗ ಮಾಡುತ್ತಾರೆ ಅವರು ಹೇಳಿದ್ವಿ ಇದರ ಮೇಲೆ ಆರಂಭದಲ್ಲಿ ಒಂದು ಸ್ವಾತಂತ್ರ್ಯ ಅವರು ve bu saatte bütün müslümanlar dua ediyor. Avrupa'dan da bütün müslümanlar dua ediyorlar. Bu sabahın mübarakında her Müslümanın zevabı arasında bir bereketin olduğu kanaatindeyim. Allah'ın bu sefer verdiği takdirle doğruca mahmud bir yerde ama bu öğretiyi ile bildikleri ortalığı için amin ya rab'el Ya Rabbi